Hi everyone, welcome to Sharmilaraju vlogs. ಇವತ್ತಿನ ವ್ಲಾಗಲ್ಲಿ ನಾನು ಸಾಫ್ಟಾಗಿ ರಾಗಿ ಮುದ್ದೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನು ಹೇಗೆ ಸಾಫ್ಟಾಗಿ ರಾಗಿ ಮುದ್ದೆ ಮಾಡ್ತೀನಿ ಅಂತ. ತುಂಬ ಸಲ ನಾನು ವಿಡಿಯೋ ಮುದ್ದೆ ಮತ್ತು ಸಾಂಬಾರ್ದು ವಿಡಿಯೋಸ್ ಹಾಕಿದಾಗ ತುಂಬ ಜನ ಕೇಳ್ತಾಯಿದ್ರು, ಇಷ್ಟು ಸಾಫ್ಟಾಗಿ ಹೇಗೆ ಮಾಡ್ತೀರಂತ. ಸೊ ಅದಕ್ಕೆ ಈ ಲಾಗು. ಈ ದೊಡ್ಡ ಕಪ್ಪಲ್ಲಿ 1.5 ಕಪ್ ನಾನು ನೀರು ಹಾಕ್ತಾಯಿದ್ದೀನಿ. 4 ಜನಕ್ಕೆ ಮೀಡಿಯಮ್ ಸೈಜು ಮುದ್ದೆ ಆಗುತ್ತೆ. ನಾವು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಮುದ್ದೆ ಮಾಡ್ತೀವಿ. ಸಾಫ್ಟ್ ಮುದ್ದೆ 4 ಮುದ್ದೆ ಆಗುತ್ತೆ. ಉದ್ದನ ಕಪ್ಪಲ್ಲಿ 1 ಕಪ್ ಫುಲ್ ಹಾಕ್ಬಿಟ್ಟು ಅರ್ಧ ಕಪ್ ಹಾಕಿದ್ದೀನಿ. ಆ ನೀರನ್ನ ನಾನು ಸ್ವಲ್ಪ ಕುದಿಯೋಕ್ಕಿಟ್ಬಿಟ್ಟು ಸ್ವಲ್ಪ ಹಿಟ್ಟನ್ನು ಸರಿ ಅಂತ ಮಾಡ್ತೀವಿ. ರಾಗಿ ಸರಿ ಈ ಥರ ಸ್ವಲ್ಪ ನೀರು ಹಾಕಿ ಸ್ವಲ್ಪ ರಾಗಿ ಹಿಟ್ಟನ್ನ ಕದರಬೇಕು ಈ ಥರ. ಈ ರಾಗಿ ಹಿಟ್ಟು ಆಲ್ಮೋಸ್ಟ್ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಹಾಫ್ ಕಪ್ ಇರ್ಬೋದು. ಅಲ್ಲೊಂದು ಚಿಕ್ಕ ಕಪ್ಪು ಕಾಣುತ್ತೆ ನೋಡಿ, ಆ ಕಪ್ಪಲ್ಲಿ ಒಂದು ಕಾಫಿ ಕಪ್ಪಲ್ಲಿ ಒಂದು ಅರ್ಧ ಕಪ್ ಇರುತ್ತೆ. ಅಷ್ಟು ಹಿಟ್ಟನ್ನು ತೊಗೊಂಡ್ಬಿಟ್ಟು ಅದಕ್ಕೆ ನೀರು ಹಾಕ್ಕೋಬೇಕು. ಒಂದು ದೊಡ್ಡ ಕಪ್ಪಲ್ಲಿ ಒಂದು ಅರ್ಧ ಕಪ್ ನೀರು ಹಾಕ್ಕೋಬೇಕು. ಅಷ್ಟು ನೀರು ಬೇಕಾಗುತ್ತೆ, ಒಂದು 200 ml ನೀರು ಬೇಕು. ಅಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಗಂಟೆ ಇಲ್ದಂಗೆ ಕಲಕ್ಕೋಬೇಕು. ಇದು ದಾವಣಗೆರೆ ಕಡೆ ಈ ಥರ ಸಾಫ್ಟಾಗಿ ಮುದ್ದೆ ಮಾಡ್ತಾರೆ, ಗಟ್ಟಿ ಮುದ್ದೆ ಮಾಡಲ್ಲ. ನಾನು ಆ ಥರ ಮುದ್ದೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸುಮಾರು ವೀಡಿಯೋಸ್ಗಳು ನಾನು ಹಾಕಿದಾಗ ಸುಮಾರು ಜನ ಕೇಳ್ತಾಯಿದ್ರು, ಸಾಫ್ಟಾಗಿ ಮಾಡ್ತೀರಲ್ಲ ಹೇಗೆ ಅಂತ. ಮೈಸೂರು, ಮಂಡ್ಯ, ಬೆಂಗಳೂರು ಕಡೆ ಎಲ್ಲ ಗಟ್ಟಿ ಮುದ್ದೆ ಮಾಡ್ತಾರೆ. ದಾವಣಗೆರೆ ಕಡೆ ಈ ಥರ ಸಾಫ್ಟ್ ಮುದ್ದೆ ಮಾಡ್ತೀವಿ. ನೋಡಿ, ನೀರು ಕುದೀತಾ ಇದೆ. ನೀರು ಕುದಿಯುವಾಗ ಇದು ರಾಗಿ ಸರಿನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಉದ್ದನ ಕಪ್ ನೀರಲ್ಲಿ ಸ್ವಲ್ಪ ಹಿಟ್ಟು ಕಲಸಿರೋದನ್ನ ಹಾಕ್ತಾಯಿದ್ದೀನಿ. ಅದು ಕನ್ಸಿಸ್ಟೆನ್ಸಿ ಈ ಥರ ಇದೆ ನೋಡಿ. ಈ ಥರ ಇದನ್ನು ಹಾಕಿದ ಮೇಲೆ, ರಾಗಿ ಸರಿ ಹಾಕಿದ ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ತುಂಬ ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಉಪ್ಪು ಹಾಕಬೇಕು ಅಂತ ಹಾಕಬೇಕಷ್ಟೇ. ಇದು ಕುದಿಬೇಕು. ಇದು ಇನ್ನೂ ಬೇಯ್ತಾ ಇದೆ. ಈ ಥರ ಈ ಕುದಿ ಬಂದ ಮೇಲೆ, ಈ ಥರ ಜೋರು ಕುದಿ ಬಂದಮೇಲೆ ಒಂದು ನಿಮಿಷ ಚೆನ್ನಾಗಿ ಕುದಿಬೇಕು. ತುಂಬ 5-10 ನಿಮಿಷ ಕುದೀಲಿ ಅಂತ ಬಿಡಬಾರ್ದು. ಆ ಥರ ಕುದ್ದು ಕುದ್ದು ಅದು ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಒಂದು ನಿಮಿಷ ಕುದ್ದರೆ ಸಾಕು. ಈ ಥರ ಜೋರು ಕುದಿ ಬಂದಮೇಲೆ ಒಂದು ನಿಮಿಷ ಕುದ್ರೆ ಸಾಕು. ಅದು ಬಿಳಿ ಗುಳ್ಳೆ ಥರ ಬಂದು ಬಂದು ಚೆನ್ನಾಗಿ ಕುದಿಯುತ್ತೆ. ಒಂದು ನಿಮಿಷ ಈ ಥರ ಕುದ್ಮೇಲೆ ನಾವು ಒಣ ಹಿಟ್ಟನ್ನು ಹಾಕ್ಕೋಬೇಕು.
ನೋಡಿ, ಕುದೀತಾ ಇದೆ. ಈಗ ಸಿಮ್ಮಿಗೆ ಇಡ್ತಾ ಇದ್ದೀನಿ. ಹಿಟ್ಟು ಹಾಕುವಾಗ ಸಿಮ್ ಮಾಡಿದ್ದೀನಿ. ಈ ಥರ ಹಿಟ್ಟನ್ನು ಅಗಲವಾಗಿ ರಾಗಿ ಹಸಿಟ್ಟನ್ನು ಹಾಕಬೇಕು. ಹೆಚ್ಚು ಕಮ್ಮಿ ಒಂದು ಮುಕ್ಕಾಲು ಕಪ್, ಉದ್ದನ್ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ ಹಿಟ್ಟನ್ನು ಹಿಡಿಯುತ್ತೆ ಅದು ಒಣ ಹಿಟ್ಟನ್ನು. ಈ ಹಿಟ್ಟು ಸ್ವಲ್ಪ ಬೇಯಬೇಕು, ಒಂದು ನಿಮಿಷ ಸಾಕು. ಈ ಥರ ಹಿಟ್ಟು ಕುದ್ದ ಮೇಲೆ ನಾವು ಒಂದು ನಿಮಿಷ ಈ ಥರ ಒಣ ಹಿಟ್ಟನ್ನು ಹಾಕಿ, ಒಣ ಹಿಟ್ಟು ಅಂತ ನಮ್ಮ ಕಡೆ ಅಂತೀವಿ, ಈ ಕಡೆ ಮಂಡ್ಯ ಕಡೆ ಬೆಂಗಳೂರು ಕಡೆ ಎಲ್ಲ ಹಸಿ ಹಿಟ್ಟು, ರಾಗಿ ಹಸಿಟ್ಟು ಅಂತಾರೆ. ರಾಗಿ ಹಸಿಟ್ಟು ಒಂದು ನಿಮಿಷ ಆ ರಾಗಿ ಸರಿ ಮೇಲೆ ಬೇಯಬೇಕು. ಬೆಂದಾದಮೇಲೆ ಈ ಥರ ಕೂಡಿಸ್ಬೇಕು. ನಾನು ಇದನ್ನು ಎಕ್ಸಿಬಿಷನಲ್ಲಿ ತೊಗೊಂಡಿದ್ದು ಮರದ ಚೌಟು. ತುಂಬ ವರ್ಷದಿಂದ, ಸುಮಾರು ಒಂದು 20 ವರ್ಷದಿಂದಲೂ ನಾನು ಈ ಥರ ಮರದ ಚೌಟಲ್ಲೇ ನಾನು ಮಾಡೋದು. ನನಗೆ ಬೇರೆ ಥರ ಕೋಲ್ ಥರ ಇರುತ್ತಲ್ಲ ಅದರಲ್ಲೆಲ್ಲ ನನಗೆ ಮುದ್ದೆ ಮಾಡೋಕ್ಕೆ ಬರಲ್ಲ. ನನಗೆ ಈ ಥರ ಮುಂದ್ಗಡೆ ಸ್ವಲ್ಪ ಚಪ್ಪಟೆಯಾಗಿರಬೇಕು, ಚೌಟ ಥರ ಇರಬೇಕು, ಚಪ್ಪಟೆಯಾಗಿ. ಈ ಥರ ಇರೋ ಮರದ ಚೌಟಲ್ಲಿ ನನಗೆ ಮುದ್ದೆ ಮಾಡಲಿಕ್ಕೆ ಈಸಿ ಆಗುತ್ತೆ. ಯಾಕಂದರೆ ಕೂಡಿಸ್ಲಿಕ್ಕೆ ಚಿಟಕಿ ಹೊಡೆಯೋದು ಅಂತ ಹೇಳ್ತೀವಿ. ಚಿಟಕಿ ಹೊಡಿಲಿಕ್ಕೆ ಕೂಡ ಈ ಥರ ಮುಂದೆ ಅಗಲ ಇರೋದ್ರಿಂದ ಗಂಟುಗಳು ಬೀಳೋದಿಲ್ಲ, ಚೆನ್ನಾಗಿ ಚಿಟಕಿ ಮಾಡ್ಬೋದು. ಈ ಥರ ಚೆನ್ನಾಗಿ ನಾವು ಕೂಡಿಸ್ಕೊಳ್ಳೋದು ಅಂತ ಹೇಳ್ತೀವಿ. ಚೆನ್ನಾಗಿ ಕೂಡಿಸ್ಕೋಬೇಕು ಮುದ್ದೆನ, ಗಂಟಿಲ್ದಂಗೆ ಈ ಥರ ಕೂಡಿಸ್ಕೋಬೇಕು. ನೋಡಿ ಎಷ್ಟು ಸಾಫ್ಟಾಗಿದೆ ನೋಡಿ, ಕನ್ಸಿಸ್ಟೆನ್ಸಿ ಈ ಥರ ಇದೆ. ಈ ಥರ ನಾವು ತಟ್ಟೆಲಿ ಹಾಕ್ಕೊಂಡು ಮುದ್ದೆನ ನಾವು ತಟ್ಟುವಾಗ ಕನ್ಸಿಸ್ಟೆನ್ಸಿ ಹೇಗಿದೆ ಅಂತ ನಾವು ನೋಡ್ಕೋಬೋದು. ಆ ಥರ ಕನ್ಸಿಸ್ಟೆನ್ಸಿ ಇದೆ, ಸಾಫ್ಟಾಗಿ ಬರುತ್ತೆ ಈ ಥರ ಇದ್ದರೆ. ಈಗ ಒಂದು ನಿಮಿಷ ನಾವು ಮಾಗ್ಲಿಕ್ಕೆ ಬಿಡಬೇಕು. ಸಣ್ಣಕ್ಕೆ ಮಾಡಿಬಿಟ್ಟು ಸಿಮ್ಮಿಗಿಟ್ಬಿಟ್ಟು ಒಂದು ನಿಮಿಷ ಇದ್ದರೆ ಸಾಕು. ಈಗ ಒಂದು ನಿಮಿಷ ಆಗಿದೆ. ಮತ್ತೊಂದು ಸಲ ನಾನು ಕೂಡಿಸ್ಕೊಳ್ತಾ ಇದ್ದೀನಿ. ನನಗೆ ಇಕ್ಕಳ ಬೇಕೇ ಬೇಕು ಕೂಡಿಸ್ಕೊಳ್ಳಿಕ್ಕೆ. ಈ ಥರ ಕೈಯನ್ನು ನೀರಲ್ಲಿ ಅದ್ದಿಬಿಟ್ಟು ಈ ಥರ ಮುದ್ದೆನ ನಾವು ಮಾಗಿರೋ ಮುದ್ದೆನ ಮುಟ್ಟಿದರೆ ಕೈಗೆ ಸ್ವಲ್ಪನೂ ಹತ್ಕೋಬಾರ್ದು. ಮತ್ತು ಆ ಮುದ್ದೆ ಪ್ರೆಸ್ ಮಾಡಿದ್ರೆ ತುಂಬ ಸಾಫ್ಟಾಗೆ, ತುಂಬ ಅದು ಬೆಂದಿರೋದು ನಮಗೆ ಗೊತ್ತಾಗಬೇಕು, ಅನುಭವ ಆ ಥರ ಇರಬೇಕು. ಏನಿಲ್ಲ ಅಂದರೆ ಒಂದು 10 ನಿಮಿಷದೊಳಗಡೆ ಮುದ್ದೆ ಮಾಡ್ಬೋದು. 4 ಜನಕ್ಕೆ 4 ಮುದ್ದೆ ಮಾಡಲಿಕ್ಕೆ 10 ನಿಮಿಷ ಸಾಕಾಗುತ್ತೆ. ಇಲ್ಲಿ ನಂದು ವಿಡಿಯೋ 8 ನಿಮಿಷ ಇದೆ, ಇನ್ನೆರಡು ನಿಮಿಷ ಓಡಿಸಿದ್ದೀನಿ ನಾನು ವಿಡಿಯೋ ಅಷ್ಟೇ. 10 ನಿಮಿಷ ಸಾಕು ಮುದ್ದೆ ಮಾಡಲಿಕ್ಕೆ, 4 ಜನಕ್ಕೆ 4 ಮುದ್ದೆ ಮಾಡಲಿಕ್ಕೆ. ಈ ಥರ ತಟ್ಟೆಗೆ ನೀರು ಹಚ್ಕೊಂಡು ನೋಡಿ ಮುದ್ದೆ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಮೀಡಿಯಮ್ ಸೈಜ್ ಮುದ್ದೆ ಮಾಡೋದು.
ಈ ಥರ ಚಿಟ್ಕಿ ಹೊಡ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿ ಮುದ್ದೆ ಸಾಫ್ಟಾಗಿ ಗೆರೆ ಗೆರೆ ಇಲ್ದಂಗೆ ನೀಟಾಗಿ ಬರುತ್ತೆ. ತಟ್ಟಿದೆ, ಇದಕ್ಕೆ ತಟ್ಟೋದು ಅಂತ ಹೇಳ್ತೀವಿ. ನೋಡಿ, ತಟ್ಟೆಯಲ್ಲಿ ನಾನು ಕೈ ಬಟ್ಲ ಅಂತ ಏನು ಸಪ್ರೇಟ್ ಇಟ್ಕೊಂಡಿಲ್ಲ, ಯಾವುದೇ ತಟ್ಟೆ ಇದ್ರೂ ತಿಂಡಿ ತಟ್ಟೆಯಲ್ಲಿ ಆರಾಮಾಗಿ ಮುದ್ದೆನ ತಟ್ಬೋದು. ನೋಡಿ, ಎಷ್ಟು ಸಾಫ್ಟಾಗಿ ಒಂದು ಗೆರೆ ಇಲ್ದಂಗೆ ಮುದ್ದೆ ಬಂತು. ಇದೇ ಥರ ಜೋಳದ ಹಿಟ್ಟಲ್ಲೂ ಸೇಮ್ ಮೆಥಡಲ್ಲಿ ಮಾಡ್ಬೋದು. ಜೋಳದ ಮುದ್ದೆನೂ ಹೀಗೇ ಬರುತ್ತೆ ಸಾಫ್ಟಾಗೆ ಜೋಳದ ಹಿಟ್ಟಲ್ಲಿ. ನಾನೀಗ ತಟ್ಟೆಗೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ, ಊಟದ ಟೈಮ್ ಆಯಿತು ಅಂತ ತಟ್ಟೆಗೆ ಹಾಕ್ತಾಯಿದ್ದೀನಿ. ನೋಡಿ, ಕೈಯಲ್ಲೇ ತಟ್ತಾಯಿದ್ದೀನಿ, ಸ್ಟೀಲಿನ ತಟ್ಟೆಯ ಮೇಲೇ ತಟ್ತಾ ಇರೋದು. ಈಗ ಇನ್ನೊಂದು ಥರ ತೋರಿಸ್ತಾ ಇದ್ದೀನಿ. ನಾನು ತಟ್ಟೆಯಲ್ಲೂ ತಟ್ಟಲ್ಲ, ಕೈಯಲ್ಲೇ ತಟ್ಟೋದನ್ನು ತೋರಿಸ್ತೀನಿ ನೋಡಿ. ಅದು ಚೆನ್ನಾಗಿ ಬೆಂದಿದ್ದರೆ ಕೈಯಿಗದು ಅಂಟೋದಿಲ್ಲ ರಾಗಿದು ಹಿಟ್ಟು. ನೋಡಿ, ಇದನ್ನು ಕೈಯಲ್ಲೇ ತಟ್ಟಿ ತೋರಿಸ್ತೀನಿ. ನೋಡಿ, ಆರಾಮಾಗೆ ಬರುತ್ತೆ. ಅದು ಬೆಂದಿತ್ತು ಅಂದರೆ ಸಾಫ್ಟಾಗಿದ್ದರೂ ಕೂಡ ಕೈಗೆ ಏನು ಅಂಟಲ್ಲ. ಕೈನ ಸ್ವಲ್ಪ ಒದ್ದೆ ಕೈ ಮಾಡ್ಕೋಬೇಕು. ನಾವು ಇದು ಬೇಯುವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ ಅಷ್ಟೇ, ಬೇರೆ ಇನ್ನೇನೂ ಹಾಕಿಲ್ಲ. ನೋಡಿ, ನಮಗೆ 3 ಮುದ್ದೆ ಸ್ವಲ್ಪ ಮೀಡಿಯಮ್ ಸೈಜ್ ಇರಬೇಕು. ಒಬ್ಬ ಮಗಳು ತುಂಬ ಚಿಕ್ಕ ಮುದ್ದೆ ಅನ್ನೋದಕ್ಕೆ ತುಂಬ ಚಿಕ್ಕ ಮುದ್ದೆ ಒಂದು ಮಾಡ್ತೀನಿ. ನೋಡಿ, ಇಷ್ಟು ಮುದ್ದೆ ನಾನು ಹೇಳಿರೋ ಒಂದು ಕ್ವಾಂಟಿಟಿಗೆ ಆಗುತ್ತೆ. ಅಂದರೆ ನಾನು 1.5 ಕಪ್ ನೀರಿಟ್ಟಿದ್ವಲ್ಲ, ಅಷ್ಟು ನೀರಿಟ್ಟರೆ ಇಷ್ಟು ಮುದ್ದೆ ಆಗುತ್ತೆ. ಮುದ್ದೆ ಆಗಿದೆ, ತುಂಬ ಸಾಫ್ಟಾಗಿದೆ. ನೋಡಿ ಎಷ್ಟು ಸಾಫ್ಟ್ ಇರುತ್ತೆ ಅಂತ. ತುಂಬ ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರು, ಅಂದರೆ ಮುದ್ದೆ ಸಾರು ತಟ್ಟೆಗೆ ಹಾಕೋ ವೀಡಿಯೋಸ್ಗಳು ಹಾಕಿದಾಗ ಮುದ್ದೆ ಎಷ್ಟು ಸಾಫ್ಟಾಗಿರುತ್ತಲ್ಲ, ಹೇಗೆ ಮಾಡ್ತೀರಾ ಅಂತ. ಸೊ ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿ ತೋರಿಸಿ ಅಂತಲೂ ಹೇಳಿದರು. ಸೊ ಅದಕ್ಕೆ ಸುಮಾರು ದಿವಸದಿಂದ ಅಂದ್ಕೊಳ್ತಾ ಇದ್ದೆ ರಾಗಿ ಮುದ್ದೆ ಮಾಡೋದೇ ವಿಡಿಯೋ ಮಾಡಿ ತೋರಿಸ್ಬೇಕು ಅಂತ. ಅವರೆಕಾಳು ಸಾರು, ರಾಗಿ ಮುದ್ದೆ. ಸ್ವಲ್ಪ ಸಾರಲ್ಲಿ ಕೈ ಅದ್ದಿ ಬಿಟ್ಟು ಮುದ್ದೆ ಮುಟ್ಟಿದರೆ ಮುದ್ದೆ ಕೈಗೆ ಅಂಟೋದಿಲ್ಲ. ಒಣ ಕೈಯಲ್ಲೇ ರಾಗಿ ಮುದ್ದೆ ಮುಟ್ಟಿದರೆ ಅಂಟೆ ಅಂಟುತ್ತೆ ಸ್ವಲ್ಪ. ನೋಡಿ, ಸ್ವಲ್ಪ ನಾವು ತುಪ್ಪನ ಈ ಥರ ಗುಂಡಿ ಮಾಡಿ ತುಪ್ಪ ಹಾಕ್ತೀವಿ. ತುಂಬ ರುಚಿಯಾಗಿ ತುಂಬ ಸಾಫ್ಟಾಗಿರುತ್ತೆ. Thank you. Thank you for watching.